ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ವಿಶ್ವದ ಅತ್ಯಂತ ಪ್ರಾಚೀನ ನಾಗರಿಕತೆಗಳಲ್ಲಿ ಮುಂಚೂಣಿಯಲ್ಲಿರುವಂತಹ ನಮ್ಮ ಭಾರತ ದೇಶ ತನ್ನದೇ ಆದ ಇತಿಹಾಸ, ಕಲೆ, ಸಂಸ್ಕೃತಿ, ಸಂಪ್ರದಾಯ ಹಾಗೂ ಧಾರ್ಮಿಕ ಮಹತ್ವ ಹೊಂದಿರುವ ದೇಶವೆನಿಸಿಕೊಳ್ಳುತ್ತದೆ. ಈ ನಮ್ಮ ಭಾರತ ದೇಶದಲ್ಲಿ ಲಕ್ಷಾಂತರ ಹಿಂದೂ ದೇವಾಲಯಗಳು ಸ್ಥಿತವಿವೆ. ಪ್ರತಿಯೊಂದು ದೇವಾಲಯಕ್ಕೂ ಸಹ ಅಸಾಧಾರಣ ಶಕ್ತಿ ಹಾಗೂ ವಿಶೇಷತೆಗಳಿರುತ್ತವೆ. ನಾವಿಂದು ಹೇಳ ಹೊರಟಿರುವಂತಹ ದೇಗುಲವೂ ಸಹ ಒಂದು ವಿಸ್ಮಯಕಾರಿ ಘಟನೆಗೆ ಪ್ರತಿ ವರ್ಷ ಸಾಕ್ಷಿಯಾಗುತ್ತದೆ. ಅದೇನೆಂದು ತಿಳಿಯುವುದಕ್ಕೂ ಮೊದಲು ಈ ದೇಗುಲದ ಬಗ್ಗೆ ಕೊಂಚ ತಿಳಿದುಕೊಳ್ಳೋಣ. ವೇದನಾರಾಯಣ ಸ್ವಾಮಿ ಅಥವಾ ಮತ್ಸ್ಯನಾರಾಯಣ ಸ್ವಾಮಿ ದೇವಾಲಯವು ನೆರೆಯ ಆಂಧ್ರಪ್ರದೇಶ ರಾಜ್ಯದ ಚಿತ್ತೂರು ಜಿಲ್ಲೆಯ ನಾಗಲಾಪುರಂ ಪಟ್ಟಣದಲ್ಲಿ ಸ್ಥಿತವಿದೆ. ಇದು ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ಮೊದಲನೆಯ ಅವತಾರವಾದ ಮತ್ಸ್ಯಾವತಾರಕ್ಕೆ ಸಂಬಂಧಿಸಿದ ಅತ್ಯದ್ಭುತವಾದ ಅತ್ಯಪರೂಪವಾದ ದೇಗುಲವಾಗಿದೆ. ಮಹಾವಿಷ್ಣು ದೇವರ ಮತ್ಸ್ಯಾವತಾರದ ಪೌರಾಣಿಕ ಕತೆ. ಹಿಂದೊಮ್ಮೆ ಸೋಮಕಾಸುರ ಎಂಬ ಅಸುರ ಬ್ರಹ್ಮದೇವರಿಂದ ವೇದಗಳನ್ನು ಕದ್ದು ಸಾಗರದಲ್ಲಿ ಅಡಗಿ ಕುಳಿತಿರುತ್ತಾನೆ. ಸೋಮಕಾಸುರನು ವೇದಗಳನ್ನು ಕದ್ದಿದ್ದರಿಂದಲೇ ಜ್ಞಾನವೇ ಬ್ರಹ್ಮಾಂಡದಿಂದ ದೂರಾಗಿರುತ್ತದೆ. ಈ ಸಮಯದಲ್ಲಿ ಅಜ್ಞಾನದ ಅಂಧಕಾರ ಇಡೀ ಜಗತ್ತನ್ನು ಆವರಿಸಿರುತ್ತದೆ. ಆಗ ದೇವಾನುದೇವತೆಗಳು ಭಗವಾನ್ ಮಹಾವಿಷ್ಣುದೇವರ ಮೊರೆ ಹೋಗುತ್ತಾರೆ. ಇಂತಹ ವಿಷಮ ಸಂದರ್ಭದಲ್ಲಿ ಭಗವಾನ್ ಮಹಾವಿಷ್ಣುದೇವರು ವೇದಗಳನ್ನು ರಕ್ಷಿಸಲೆಂದೇ ಮತ್ಸ್ಯಾವತಾರವನ್ನು ತಾಳಿ ಸಾಗರದ ತಳಕ್ಕೆ ತೆರಳಿ ಸೋಮಕಾಸುರನನ್ನು ಸಂಹಾರ ಮಾಡಿ ವೇದಗಳನ್ನು ರಕ್ಷಿಸಿ ಬ್ರಹ್ಮದೇವರಿಗೆ ಹಿಂದಿರುಗಿಸುತ್ತಾರೆ. ವೇದಗಳನ್ನು ರಕ್ಷಣೆ ಮಾಡಿದ್ದರಿಂದ ಮತ್ಸ್ಯನಾರಾಯಣರಿಗೆ ವೇದನಾರಾಯಣ ಎಂಬ ಹೆಸರೂ ಸಹ ಇದೆ. ನಾವು ಸಾಮಾನ್ಯವಾಗಿ ನೋಡುವಂತೆ ಶ್ರೀರಾಮ ಅಥವಾ ಶ್ರೀಕೃಷ್ಣ ಅವತಾರಗಳ ದೇಗುಲಗಳಂತೆ ಮತ್ಸ್ಯಾವತಾರದ ದೇಗುಲಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುವುದಿಲ್ಲ. ಭಾರತದಲ್ಲಿರುವ ಮತ್ಸ್ಯನಾರಾಯಣ ಸ್ವಾಮಿಯ ಅತ್ಯಪರೂಪವಾದ ದೇಗುಲಗಳಲ್ಲಿ ನಾಗಲಾಪುರಂನಲ್ಲಿರುವ ವೇದನಾರಾಯಣ ಸ್ವಾಮಿಯ ದೇಗುಲ ಅಗ್ರಸ್ಥಾನದಲ್ಲಿ ಬರುತ್ತದೆ. ಇಲ್ಲಿ ಮಹಾವಿಷ್ಣುವಿನ ವಿಗ್ರಹವು ಮೇಲ್ಭಾಗ ಮಾನವನ ಆಕೃತಿಯಲ್ಲಿ ಹಾಗೂ ಕೆಳಭಾಗ ಮೀನಿನ ಆಕೃತಿಯಲ್ಲಿ ಕಂಡುಬರುತ್ತದೆ. ದೇವರು ಪಶ್ಚಿಮಾಭಿಮುಖವಾಗಿ ನೆಲೆ ನಿಂತಿದ್ದಾರೆ. ಜೊತೆಗೆ ಶ್ರೀದೇವಿ ಭೂದೇವಿಯರು ಮಹಾವಿಷ್ಣುವಿನ ಎರಡೂ ಬದಿಗಳಲ್ಲಿ ನೆಲೆಸಿದ್ದಾರೆ.
ಈ ದೇಗುಲವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರಾಗಿದ್ದ ಶ್ರೀಕೃಷ್ಣ ದೇವರಾಯರೇ ನಿರ್ಮಿಸಿದ್ದಾರೆ. ಹಾಗಾಗಿ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನು ಹೊಂದಿದೆ. ನಾಗಲಾಪುರಂ ಕ್ಷೇತ್ರವನ್ನು ವೇದಪುರಿ, ವೇದಾರಣ್ಯ ಕ್ಷೇತ್ರ ಎಂದೂ ಸಹ ಕರೆಯಲಾಗುತ್ತದೆ. ಇತಿಹಾಸದಲ್ಲಿ ದಾಖಲಾಗಿರುವ ಪ್ರಕಾರ ಶ್ರೀಕೃಷ್ಣ ದೇವರಾಯರು ಒಮ್ಮೆ ಶ್ರೀರಂಗಂಗೆ ತೆರಳುವಾಗ ದಾರಿಯಲ್ಲಿ ಈ ಗ್ರಾಮಕ್ಕೆ ಭೇಟಿ ನೀಡಿ ಈ ಗ್ರಾಮದ ಸೌಂದರ್ಯವನ್ನು ಕಂಡು ಬೆರಗಾಗಿದ್ದರಂತೆ. ಅನಂತರ ಅವರು ಅದಾಗಲೇ ಅಸ್ತಿತ್ವದಲ್ಲಿದ್ದಂತಹ ಮತ್ಸ್ಯನಾರಾಯಣ ಸ್ವಾಮಿಯ ದೇಗುಲವನ್ನು ಇನ್ನೂ ಸುಂದರವಾಗಿ ಪುನರ್ನಿರ್ಮಿಸಲು ಆದೇಶವನ್ನು ನೀಡಿದ್ದರಂತೆ. ಶ್ರೀಕೃಷ್ಣ ದೇವರಾಯರು ತಮ್ಮ ತಾಯಿ ನಾಗಲಾದೇವಿಯವರ ಹೆಸರನ್ನೇ ಈ ಗ್ರಾಮಕ್ಕೆ ಇಟ್ಟು ಗ್ರಾಮವನ್ನು ನಾಗಲಾಪುರಂ ಎಂದು ಕರೆದಿದ್ದರಂತೆ. ಈಗ ಈ ದೇಗುಲದಲ್ಲಿ ನಡೆಯುವ ಒಂದು ವಿಶಿಷ್ಟವಾದ ಸಂಗತಿಯತ್ತ ನಾವು ಗಮನವನ್ನು ಹರಿಸೋಣ. ನಾಗಲಾಪುರಂನ ಮತ್ಸ್ಯನಾರಾಯಣ ಸ್ವಾಮಿಯ ದೇಗುಲದಲ್ಲಿ ಪ್ರತಿ ವರ್ಷ ಸೂರ್ಯ ಪೂಜೆ ಎಂಬ ವಿಶೇಷ ಪೂಜೆ ನಡೆಯುತ್ತದೆ. ವಿಶೇಷವೆಂದರೆ ಈ ಪೂಜೆ ನಡೆಯುವುದು ವರ್ಷದಲ್ಲಿ ಕೇವಲ 3 ದಿನಗಳು ಮಾತ್ರ. ಪ್ರತಿ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಬರುವಂತಹ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಾದಶಿ, ತ್ರಯೋದಶಿ ಹಾಗೂ ಚತುರ್ದಶಿಯ ದಿನಗಳಂದು ಸೂರ್ಯನ ಕಿರಣಗಳು ಗರ್ಭಗುಡಿಯಲ್ಲಿರುವಂತಹ ಮತ್ಸ್ಯನಾರಾಯಣ ಸ್ವಾಮಿಯ ವಿಗ್ರಹವನ್ನು ಸ್ಪರ್ಶಿಸುತ್ತವೆ. ಮೊದಲನೆಯ ದಿನ ವಿಗ್ರಹದ ಪಾದವನ್ನು, ಎರಡನೆಯ ದಿನ ವಿಗ್ರಹದ ಹೊಕ್ಕಳನ್ನು ಹಾಗೂ ಮಾರನೆಯ ದಿನ ವಿಗ್ರಹದ ಶಿರಭಾಗವನ್ನು ಸೂರ್ಯನ ಕಿರಣಗಳು ಸ್ಪರ್ಶ ಮಾಡುತ್ತವೆ. ಈ ವಿಶಿಷ್ಟವಾದ ಒಂದು ಸಂಗತಿಯನ್ನು ಸೂರ್ಯದೇವರು ಮಹಾವಿಷ್ಣು ದೇವರಿಗೆ ಗೌರವ ಸೂಚಿಸುವ ಪ್ರಕ್ರಿಯೆ ಎಂದೇ ಆಸ್ತಿಕ ಮಹಾಶಯರು ನಂಬುತ್ತಾರೆ. ಹಾಗಾಗಿಯೇ ಇದಕ್ಕೆ ಸೂರ್ಯ ಪೂಜೆ ಎಂಬ ಹೆಸರು ಬಂದಿದೆ. ಈ ಆಲಯದಲ್ಲಿ ಸೂರ್ಯ ಪೂಜೆ ಸುಮಾರು ಸಂಜೆ 4 ಗಂಟೆಯಿಂದ 5 ಗಂಟೆಯ ನಡುವೆ ನಡೆಯುತ್ತದೆ. ದೇವಾಲಯದ ಪ್ರವೇಶ ದ್ವಾರದ ಮೂಲಕವೇ ಸೂರ್ಯನ ಕಿರಣಗಳು ಹಾದು ಹೋಗಿ ಪ್ರವೇಶ ದ್ವಾರದಿಂದ ಸುಮಾರು 600 ಅಡಿ ದೂರದಲ್ಲಿರುವಂತಹ ಮುಖ್ಯ ದೇವರನ್ನು ಸ್ಪರ್ಶಿಸುವುದು ಇಲ್ಲಿನ ವಿಶೇಷತೆ. ರಾಕ್ಷಸ ಸೋಮಕಾಸುರನ ವಿರುದ್ಧದ ಯುದ್ಧದ ಸಮಯದಲ್ಲಿ ಭಗವಂತ ಅನೇಕ ವರ್ಷಗಳ ಕಾಲ ನೀರಿನ ಅಡಿಯಲ್ಲಿದ್ದರಂತೆ. ಇದೇ ಕಾರಣದಿಂದ ಭಗವಂತನ ತಂಪಾಗಿರುವ ದೇಹವನ್ನು ಬಿಸಿ ಮಾಡಲೆಂದೇ ಸೂರ್ಯದೇವ ಭಗವಂತನ ವಿಗ್ರಹವನ್ನು ಸ್ಪರ್ಶಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ದೇವಾಲಯದ ನಿರ್ಮಾಣ ಸಮಯದಲ್ಲಿಯೇ ಸೂರ್ಯನ ಚಲನೆಯ ಬಗ್ಗೆ ಮಾಹಿತಿ ಹೊಂದಿದ್ದಂತಹ ಪರಿಣಿತರು ಸೂರ್ಯದೇವನ ಕಿರಣಗಳು ವರ್ಷದಲ್ಲಿ 3 ದಿನಗಳು ಮಾತ್ರ ಗರ್ಭಗುಡಿಯನ್ನು ಹೊಕ್ಕಿ ವಿಗ್ರಹವನ್ನು ಸ್ಪರ್ಶ ಮಾಡುವ ರೀತಿಯಲ್ಲಿ ಇಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿದ್ದಾರೆ. ಇದರಿಂದಲೂ ಸಹ ನಮ್ಮ ಪೂರ್ವಜರು ಎಷ್ಟು ಮಹಾಜ್ಞಾನಿಗಳೆಂಬುದು ನಮಗೆ ತಿಳಿದು ಬರುತ್ತದೆ. 1967ರಿಂದ ನಾಗಲಾಪುರಂನ ಮತ್ಸ್ಯನಾರಾಯಣ ಅಥವಾ ವೇದನಾರಾಯಣ ಸ್ವಾಮಿಯ ದೇವಾಲಯವು TTDಯ ಸ್ವಾಧೀನದಲ್ಲಿದೆ.
ತಿರುಪತಿಯಲ್ಲಿ ನಡೆಯುವ ಹಾಗೆಯೇ ಈ ದೇಗುಲದಲ್ಲಿಯೂ ಬ್ರಹ್ಮರಥೋತ್ಸವ ನಡೆಯುತ್ತದೆ. ನಾಗಲಾಪುರಂ ಪಟ್ಟಣವು ತಿರುಪತಿಯಿಂದ 65 ಕಿಲೋಮೀಟರ್ ಹಾಗೂ ಚೆನ್ನೈನಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ಆತ್ಮೀಯರೇ, ನಮ್ಮ ನೆರೆಯ ಆಂಧ್ರಪ್ರದೇಶ ರಾಜ್ಯದಲ್ಲಿರುವಂತಹ ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ಮೊದಲನೆಯ ಅವತಾರವಾದ ಮತ್ಸ್ಯಾವತಾರಕ್ಕೆ ಸಂಬಂಧಿಸಿದಂತಹ ನಮ್ಮ ದೇಶದ ಅಗ್ರ ದೇವಾಲಯವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.